Bigg Boss Kannada season 10ರ 11ನೇ ವಾರದಲ್ಲಿ ಎಲಿಮಿನೇಟ್ ಆಗೋದಕ್ಕೆ ಬರೋಬ್ಬರಿ 6 ಜನ ನಾಮಿನೇಟ್ ಆಗಿದ್ದಾರೆ. ಈ 6 ಜನ ಸ್ಪರ್ಧಿಗಳಲ್ಲಿ ಸರಿಸುಮಾರು 3 ಜನ ವೋಟ್ಗಳನ್ನು ಪಡೆದುಕೊಂಡು ಈ ಮೂವರಲ್ಲಿ ಬೇಕಾದರೂ ಎಲಿಮಿನೇಟ್ ಆಗಬಹುದು. ಬನ್ನಿ ಹಾಗಾದರೆ ಬುಧವಾರದ ಮಧ್ಯಾಹ್ನ ತನಕ ಬಂದ ಎಲ್ಲ ವೋಟ್ಗಳನ್ನ ಕನ್ಸಿಡರ್ ಮಾಡಿದ ಮೇಲೆ ಯಾರಿಗೆ ಎಷ್ಟು ಪರ್ಸಂಟೇಜ್ ವೋಟ್ ಬಂದಿದ್ದಾವೆ, ಮೊದಲ ಪ್ಲೇಸ್ನಲ್ಲಿದ್ದ ಸ್ಪರ್ಧಿಗೆ ಎಷ್ಟು ಪರ್ಸಂಟೇಜ್ ವೋಟ್ ಬಂದಿವೆ, ಇದ್ರ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮೊದಲು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ. ಬನ್ನಿ, ಜಾಸ್ತಿ ಲೇಟ್ ಮಾಡದೆ ಸ್ಟಾರ್ಟ್ the video. ಮೊದಲನೇದಾಗಿ ಈ ವಾರ 6ನೇ ಪ್ಲೇಸಲ್ಲಿರೋದು ಅವಿನಾಶ್ ಶೆಟ್ಟಿ. 11.9% ವೋಟ್ಗಳು ಇವರದ್ದಾಗಿದೆ. ಹಾಗೆಯೇ 5ನೇ ಪ್ಲೇಸಲ್ಲಿರೋದು ಸಿರಿ ಅವರು. ಇವರಿಗೆ 12.1% ವೋಟ್ಗಳು ಬಂದಿವೆ. ಅವಿನಾಶ್ ಅವರು ಈ ವಾರ ಸಂಗೀತ ಅವರ ತಂಡದಲ್ಲಿದ್ದು ವಿನಯ್ ಅವರ ವಿರುದ್ಧ ಕಿರಿಕನ್ನು ಸಹ ಮಾಡಿಕೊಂಡಿದ್ದಾರೆ. ಸೊ ಇದರಿಂದ ಆ ಟಾಸ್ಕಲ್ಲಿ ಅವರೇನಾದರೂ ವಿನ್ ಆಗಿ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದರೆ ಇವರ ವೋಟಿಂಗ್ ರಿಸಲ್ಟ್ ಕೂಡ ಜಾಸ್ತಿ ಆಗುವ ಸಾಧ್ಯತೆ ಕೂಡ ಇದೆ. ಇನ್ನು ಸಿರಿ ಅವರು ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ, ಅಷ್ಟೇನು ಚೆನ್ನಾಗಿ ಉಸ್ತುವಾರಿ ಮಾಡ್ತಿಲ್ಲ. ಸೊ ಹೀಗಾಗಿ ಇವರ ವೋಟಿಂಗ್ ರಿಸಲ್ಟ್ ನಾಳೆ ಅನ್ನೋದ್ರೊಳಗೆ ತಲೆಕೆಳಗಾಗುವ ಎಲ್ಲ ರೀತಿ ಸಾಧ್ಯತೆ ಕೂಡ ತುಂಬಾ ಹೆಚ್ಚಾಗಿದೆ. ಇನ್ನು ಮೈಕಲ್ ಅವರು 4ನೇ ಪ್ಲೇಸಲ್ಲಿ 12.3% ವೋಟ್ಗಳನ್ನ ಪಡೆದುಕೊಂಡು 3ನೇ ಸ್ಥಾನದಲ್ಲಿದ್ದಾರೆ. ಸೊ ಹೀಗಾಗಿ ಮೈಕಲ್, ಅವಿನಾಶ್, ಸಿರಿ ಅವರು ಸರಿಸುಮಾರು ಒಂದೇ ತೆರನಾದ ವೋಟ್ ರಿಸಲ್ಟ್ ಪಡೆದುಕೊಂಡಿದ್ದಾರೆ, ಬಾಟಮ್ 3ನಲ್ಲಿ ಇದ್ದಾರೆ. ಇನ್ನು 3ನೇ ಪ್ಲೇಸ್ನಲ್ಲಿರೋ ಸ್ಪರ್ಧಿ ವರ್ತೂರ್ ಸಂತೋಷ್ ಅವರು, ಇವರಿಗೆ ಬರೋಬ್ಬರಿ 20.1% ವೋಟ್ಗಳು ಬಿದ್ದಿವೆ. 2ನೇ ಪ್ಲೇಸಲ್ಲಿ ಸಂಗೀತಾ ಶೃಂಗೇರಿ ಅವರಿದ್ದಾರೆ, ಇವರಿಗೆ 20.7% ವೋಟ್ಗಳು ಬಂದಿವೆ. ವರ್ತೂರ್ ಮತ್ತು ಸಂಗೀತ ಅವರು ವೋಟಿಂಗ್ ರೇಸ್ನಲ್ಲಿ ಸ್ವಲ್ಪ ಕಾಂಪಿಟೇಷನ್ ಕೊಡ್ತಿದ್ದಾರೆ. ಒಂದೊಳ್ಳೆ ಕಾಂಪಿಟೇಷನ್ ಇವರಿಬ್ಬರ ನಡುವೆ ಇದೆ. ಇನ್ನು ಡ್ರೋನ್ ಪ್ರತಾಪ್ ಅವರು ಯಾವುದೇ ಕಾಂಪಿಟೇಷನ್ ಇಲ್ಲದೇ ಫಸ್ಟ್ ಪ್ಲೇಸ್ನಲ್ಲಿ ಇದ್ದಾರೆ, ಬರೋಬ್ಬರಿ 22.9 ಓಟ್ಗಳು. ಸೊ ಹೀಗಾಗಿ ನಂಬರ್ 1 ಪ್ಲೇಸ್ನಲ್ಲಿ ಡ್ರೋನ್ ಪ್ರತಾಪ್ ಇದ್ದಾರೆ, 2ನೇ ಪ್ಲೇಸಲ್ಲಿ ಸಂಗೀತಾ ಶೃಂಗೇರಿ, 3ನೇ ಪ್ಲೇಸಲ್ಲಿ ವರ್ತೂರ್ ಸಂತೋಷ್ ಹಾಗೂ ಬಾಟಮ್ 3ನಲ್ಲಿ ನಂತರ ಮೈಕಲ್, ನಂತರ ಸಿರಿ, ಕೊನೆಯಲ್ಲಿ ಅವಿನಾಶ್ ಅವರು ಇದ್ದಾರೆ. ಸೊ ಇದಿಷ್ಟು ಈ ವಿಡಿಯೋದ ಬಗ್ಗೆ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thanks for watching.